ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಶಶಿ ಮಾತಾಡ್ತಾ ಇದ್ದೀನಿ. ಏನಪ್ಪ ಇವತ್ತು ಅಂದರೆ ಒಂದು ಟಾಪಿಕ್ ಬಗ್ಗೆ ಬಂದಿದ್ದೀನಿ. ನೀವು ತಿಳ್ಕೊಬೋದು, ಇದು ಎಲ್ಲರಿಗೂ ಆಗ್ತಲ್ಲ ಇದು, ಅದೇಕೆ ನಮ್ಮಂಥವ್ರಿಗೆ ಈ ಥರ ಆಗುತ್ತೆ ಅಂತ ಗೊತ್ತಿಲ್ಲ. ಅದಕ್ಕೆ ಮುಂಚೆ ನನ್ನ ಚಾನಲ್ ಯಾರೆಲ್ಲ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು already subscribe, thank you so much. ಏನಪ್ಪ ಅಂದ್ರೆ ಇವತ್ತು ನೋಡಿ, ಈಗ ಗೊತ್ತಿರ್ಬೋದು, ಇದು ರೇಷನ್ ಕಾರ್ಡು. ನನ್ನ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗಿದೆ. ಏನಕ್ಕೆ ಅಂದರೆ ಏನು ಇನ್ಕಮ್ ತೋರಿಸುತ್ತೆ ಅಂತ. ನಾನು ಬ್ಯಾಂಕ್ ಅಕೌಂಟ್ ಚೆಕ್ ಮಾಡ್ತೀನಿ, ಎಲ್ಲದರಲ್ಲೂ ಝೀರೋ ಇದೆ, ಯಾವುದರಲ್ಲೂ 1 ರೂಪಾಯಿ ಇಲ್ಲ. ಬರುತ್ತೆ ಹೋಗುತ್ತೆ ಬರುತ್ತೆ. ಈ ಥರ ಮಾಡಿಬಿಟ್ರೆ ಈ ಬೇವಾಸಿ ಸಿದ್ದರಾಮಯ್ಯ, ಅಯ್ಯೋ ನೀನು ಹೊಟ್ಟೆಗೆ ಏನೋ ತಿಂತೀಯೇನೋ ನಿಜವಲ್ಲೂ ನೀನು. ಇದು ಎಲೆಕ್ಷನ್ ನಿಂತ್ಕೋಬೇಕಾದ್ರೆ 5 ಗ್ಯಾರಂಟಿ 5 ಗ್ಯಾರಂಟಿ ಅಂತೆಲ್ಲ ನೀನು ಮಕ ಮುಚ್ಚೋಗ ಏನೋ ಗ್ಯಾರಂಟಿ ಕೊಟ್ಟಿದ್ಯಾ ಹೇಳು. ನಾನು ಬೈಬಾರ್ದು, ನನ್ನ ಮಗಳದಮ್ಮ ಬೈಬೇಡಮ್ಮ ಬೈಬೇಡ ಅಂತಾಳೆ. ನನಗೆ ನಿಜವಾಗ್ಲೂ ನೋವಾಗುತ್ತೆ. ನಮ್ಮ ಮನೆಗೆ ಒಂದು 2 ವೀಲರ್ ಇಲ್ಲ, ಒಂದು 4 ವೀಲರ್ ಇಲ್ಲ. ನನಗೂ ಗಾಡಿ ಓಡ್ಸೋಕೆ ಬರುತ್ತೆ ನೋಡಿ, ನೋಡಿದ್ರಲ್ಲ, ಇಲ್ಲಿ ಇಲ್ಲಿ ಎಲ್ಲ ಸ್ಕ್ರಾಚ್ ಬಿದ್ದು ಮುಖ ಕೈಯೆಲ್ಲ ಒಡ್ಕೊಂಡಿದ್ದೀನಿ. ಅದಕ್ಕೆ ನಾನು 2 ವೀಲರ್ ತೊಗೊಳ್ತಾ ಇಲ್ಲ. ತೊಗೊಳಕ್ಕೆ ಮನಸ್ಸಿಲ್ಲ ಅಂತ ಮನಸ್ಸಿದೆ, ಆದರೆ ನನಗೆ ಬೇಡ ಅಂತ. ನಮ್ಮ ಮನೆಗೆ ಒಂದು 2 ವೀಲರ್ ಇಲ್ಲ, ಏನಿಲ್ಲ. ಇದೊಂದು ಇರೋಕ್ಕೊಂದು ಮನೆ, ಮನೆ ಇದ್ಬಿಟ್ರೆ ಊಟ ಬರುತ್ತಾ ಹೇಳಿ? 40 ಮನೆ 30 ಮನೆ ಇಟ್ಟು ಕಾರ್ಗಳು ಗಾಡಿಗಳು ಇಷ್ಟಿಷ್ಟು ಒಡವೆ ಹಾಕೊಂಡಾಗೆಲ್ಲ ರೇಷನ್ ಕಾರ್ಡ್ ಇದೆ. ನನ್ನ ಮುಂದೆನೇ ಬಂದು ತೊಗೊಂಡ್ರು. ನಾನು ಹೇಳಿದೆ, ಅಣ್ಣ ಈ ಥರ ಇದೆಯಲ್ಲ ಅಣ್ಣ, ಹಿಂಗೆ ಹಿಂಗೆಲ್ಲ ತೊಗೊಂಡೋಗ್ತಾರಲ್ಲ, ಅದು ಏನೋ ಗೊತ್ತಿಲ್ಲಮ್ಮ, ನಿಮ್ಮದು ಮಾತ್ರ ಕ್ಯಾನ್ಸಲ್ ಆಗಿದೆ. ನೋಡಿ, ಹಾಂ 2-2 ಸಾವಿರ ಹಾಕ್ತೀನಿ ಅಂತ ಹೇಳಿದ್ರು, ಬಾಯಲ್ಲಿ ಮಣ್ಣಾಕ. ಇವಾಗ ನಿಜವಾಗ್ಲೂ 3 ತಿಂಗಳಿಂದ 2,000 ರೂಪಾಯಿನೂ ಆಗ್ತಾಯಿಲ್ಲ. ದಯವಿಟ್ಟು ಹೇಳ್ತೀನಿ, ನಾನೇನೋ ತಪ್ಪಾಗಿ ಮಾತ್ರ ಕ್ಷಮೆ ಇರಲಿ. ಈ ಥರ ಎಷ್ಟೋ ಜನಕ್ಕೆ ಆಗಿದೆ ಪಾಪ, ಏನು ಮಾಡ್ತಾಳೆ. ನಾನು ಎಷ್ಟು ನಾಯಿಗಳು ಊಟ ಹಾಕ್ಬೇಕು ಗೊತ್ತಾ ಆಚೆ. ಅರ್ಧ ಜನ ನನ್ನ ಇಲ್ಲಿ ಸುತ್ತಮುತ್ತ ಇರೋ ಜನಕ್ಕೆ ಕಣ್ಣು, ಇವಳು ನಾಯಿ ಊಟ ಹಾಕ್ತಾಳೆ, ನಾಯಿ ಊಟ ಹಾಕ್ತಾ ಅಂದ ಅಂದ ಅಂದು ಅವ್ರ ಬಾಯಿಗೆ ಸಕ್ಕರೆ ಹಾಕ, ಇವಾಗ ಅವ್ರ ಹೊಟ್ಟೆ ತಣ್ಣಗಿರಲಿ. ಆದರೂ ನಾನು ಹಾಕೋದು ಬಿಡಲ್ಲ. ನಾನು ದುಡ್ಡು ಕೊಟ್ಟಾರು ಬ್ಲ್ಯಾಕ್ ಕಲರ್ ಅಕ್ಕಿ ತಂದು ನಾಯಿ ಊಟ ಹಾಕೋದು ಶಕ್ತಿ ದೇವ್ರು ನನಗೆ ಕೊಟ್ಟಿದ್ದಾನೆ. ನಾನು ಅಡುಗೆ ಕೆಲಸ ಮಾಡಿದ್ರೆ ನಾನು ದೇವ್ರು ಏನು ಕೊಡ್ಬೇಕು ಎಲ್ಲ ಕೊಟ್ಟಿದ್ದಾನೆ, ಇಲ್ಲ ಅಂತ ಹೇಳಲ್ಲ. ಆದರೆ ಇದು ಹೋಯ್ತು ಅಂತ ನಾನು ಟೆನ್ಷನ್ ತೊಗೊಳಲ್ಲ. ನಾನು ಇದನ್ನು ಬಿಡಲ್ಲ. ನಾನು ಫುಡ್ ಆಫೀಸ್ಗೆ ಹೋಗ್ತೀನಿ, ವೈಲೆಕಾಲ್ಗೆ ಹೋಗ್ಬಿಟ್ಟು ನಾನು ಕೇಳ್ತೀನಿ, ನನ್ನ ಪ್ರಾಪರ್ಟಿಲಿ ಏನೇನು ಎಷ್ಟೆಷ್ಟು ದುಡ್ಡು ಬರ್ತಾಯಿದೆ, ಏನೇನು ಇನ್ಕಮ್ ಇದೆ ತೋರಿಸಿ ಅಂತ. ಅಷ್ಟಿಷ್ಟು ಗೋಲ್ಡ್ ಇಟ್ಕೊಂಡೆಲ್ಲ ತರ್ತಾರೆ. ನಾನು ಇಷ್ಟು ಇಷ್ಟು ಗೋಲ್ಡ್ ಇದೆ ನನ್ನ, ಅಷ್ಟು ಜಾಸ್ತಿ ಇಲ್ಲ, ಹಾಂ ಆಯಿತಾ, ಇಷ್ಟು ಅಷ್ಟು ಬೆಳ್ಳಿ ನಾನು ಅಷ್ಟು ಇಟ್ಕೊಂಡು ನನ್ನ ಕಾರ್ಡ್ ಕ್ಯಾನ್ಸಲ್ ಮಾಡೋರೆ. ಇದು ಸರಿನಾ? ನೀವೇ ಹೇಳಿ. ನಿಜವಾಗಿ ಬೇಜಾರಾಗುತ್ತೆ ನನಗೆ. ಅದಕ್ಕೆ 7 ತಿಂಗಳು ನನಗೆ ಅಕ್ಕಿ ಕೊಟ್ಟಿಲ್ಲ, ಅಕ್ಕಿ ಕೊಟ್ಟಿಲ್ಲ ಅಂತಾರೆ. ಏನು ನನಗೇನು ಬೇಜಾರಿಲ್ಲ, ನಾನು ಬ್ಲ್ಯಾಕಲ್ಲಿ ತೊಗೊಂಬಂದು ಮಕ್ಳಿಗೆ ಊಟ ಹಾಕ್ತೀನಿ. ಎಷ್ಟೆಷ್ಟು ಜನ ಅಲ್ಲ ಕೋಟಿ ಕೋಟಿ ಇರೋರೆಲ್ಲ ಆಗ ರೇಷನ್ ಕಾರ್ಡ್ ಮಾಡಿಸ್ಕೊಂಡು ಅಕ್ಕಿ ತೊಗೊಂಡು ಬರ್ತಾರೆ, ರೇಷನ್ ಕಾರ್ಡ್ ಇದೆ. ಹಾಂ, ಈ ನನ್ನ ಮಗನ ಬಡ್ಡಿ ನನ್ನ ಮಗನಿಗೆ, ಈ ಸಿದ್ದರಾಮಯ್ಯ ನನ್ನ ಮಗನಿಗೆ, ಈ DKಶಿಗೆ, ಈ ಸಿದ್ದರಾಮಯ್ಯನಿಗೆ ಇಬ್ಬರು ಏನು ಮಾಡ್ತಿದ್ದಾರೆ ಹೇಳಿ ಹೇಳಿ. ನಿಜವಾಗ್ಲೂ BJP ಎಷ್ಟೋ ಚೆನ್ನಾಗಿತ್ತು. ಇವಾಗ ನೋಡಿ, ಈ ಥರ ಮಾಡೋದು ಸರಿ ಇಲ್ಲ. ಇದು ಸರಿನಾ ತಪ್ಪಾ ಅಂತ ನೀವೇ ಹೇಳಿ ನನಗೆ. ನನ್ನ ಕಾರ್ಡ್ ಕ್ಯಾನ್ಸಲ್ ಆಗಿದೆ. ನೀವು ಗೌರ್ಮೆಂಟಿಗೆ ತೋರಿಸ್ಬೇಡಿ, ನೀವು ಎಷ್ಟು ಮಾಡೋಕೆ ಅಷ್ಟೇ ನೋಡ್ಕೊಳ್ಳಿ. ನಿಜ ನಂದು ಏನೂ ಇಲ್ಲ ಸರ್, ನಂದು ಏನೂ ಇಲ್ಲ ನನಗೆ. ಅಲ್ಲಿ ದುಡಿತೀನಿ, ಖರ್ಚು ಮಾಡ್ತೀನಿ ಅಷ್ಟೇ. ಆದರೆ ರಾಣಿ ಥರ ನಾನು ಖರ್ಚು ಮಾಡ್ತೀನಿ. ನೀನು ಅಷ್ಟಷ್ಟು ದುಡ್ಡು ಇಟ್ಕೊಳ್ಳೋದು ಕಂಜೂಸ್ ಥರ ಖರ್ಚು ಮಾಡಲ್ಲ ನಾನು. ನನ್ಗೆ ಬಂದಿದ್ದರಲ್ಲೇ ನಾನು ರಾಣಿ ಥರ ಜೀವನ ಮಾಡ್ತಾಯಿದ್ದೀನಿ. ಅದಕ್ಕೆ ದೇವ್ರು ಯಾಕೋ ನನಗೆ ಗೊತ್ತಿಲ್ಲ, ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡಿಸ್ಬಿಟ್ಟಿದ್ದಾರೆ, ಗೊತ್ತು ಏನಂತ ಗೊತ್ತಿಲ್ಲ. ಪ್ಲೀಸ್ ನೋಡಿ ಸಿದ್ದರಾಮಯ್ಯ, ನಿಜವಾಗ್ಲೂ ನಿನಗಂತೂ ಒಳ್ಳೇದೇ ಆಗೋಲ್ಲ ನಿನಗೆ. ನೀನು ಇವತ್ತು ನಾಳೆ ಸಾಯಂಗಿದ್ಯಾ, ನಿನ್ಗೆ ಯಾಕಯ್ಯ ಬೇಕು ನಿನಗೆ ಈ ರಾಜಕೀಯ? ಹಾಂ, ನಿಜವಲ್ಲ. ಆ ಯಡಿಯೂರಪ್ಪ ಇದ್ದಾಗ, ಆ ಬೊಮ್ಮಾಯಿ ಇದ್ದಾಗ ಎಷ್ಟೋ ಚೆನ್ನಾಗಿದೆ. ಆ ಬೊಮ್ಮಾಯಿ ಮುಖ ಸ್ವಲ್ಪ ನಗು ಮುಖ ಇತ್ತು. ಆ ವಯಸ್ಸು ಸಾಮಾನು ಬರ್ತಾನೆ ಬರಲಿ, ನಾನು ನೋಡೇ ಬಿಡ್ತೀನಿ. ನನಗೆ ಅಷ್ಟು ಕೋಪ ಬರ್ತದೆ ನನಗೆ ರೇಷನ್ ಕಾರ್ಡ್ ಈ ಥರ ಆಗಿರೋದಕ್ಕೆ. ನೋಡಿ, ಮುಖದಲ್ಲಿ ನನಗೆ ಬೊಂಗು ಅಂತ ನೋಡಿ, ಇಲ್ಲಿ ನೋಡಿ ಕಾಣುತ್ತಾ? ನನ್ನ ಮುಖ ಸಣ್ಣ ಮಗು ಥರ ಇತ್ತು. ಮುಖ ಎಲ್ಲ ನೀಟಾಗಿ ಏನು ಇದು ಎಷ್ಟು. ನಾನೇ ನನ್ನ ಮಗಳಿಗೆ ಬೈತಾ ಇದ್ದೆ, ವಯಸ್ಸು ಹುಡುಗಿರು ಏನೇ ನಿಮ್ಮ ಮುಖದಲ್ಲಿ ಅಂತ. ನಂಗೆ ನೋಡಿ ಇದೆಲ್ಲ ಬಂದ್ಬಿಡ್ದೆ ಅಂತಾರಲ್ಲ. ಅದಕ್ಕೆ ನಾನಿವತ್ತು ಒಂದು ಮನೆ ಮದ್ದು, ಇದೇನಂತಾರೆ ಬಂಗಂತಾರ ಅಥವಾ ಪಿಗ್ಮೆಂಟೇಷನ್ ಅಂತಾರೆ, ಏನಂತಾರೆ ಗೊತ್ತಿಲ್ಲ ನೋಡಿ. ಅದಕ್ಕೆ ನಾನು ಇವಾಗ ನನಗೆ ರೇಷನ್ ಕಾರ್ಡ್ ಟೆನ್ಷನ್ ಆಗ್ಬಿಟ್ಟು ತಲೆನೋವು ಜಾಸ್ತಿ ಆಗ್ಬಿಡುತ್ತೆ. ಇವಾಗ ದಿನಕ್ಕೆ 2 ಟ್ಯಾಬ್ಲೆಟ್ ಹಾಕ್ಕೊತೀನಿ ನಾನು. ನೋಡಿ, ಈ ಟ್ಯಾಬ್ಲೆಟ್ ಹಾಕ್ಕೊತೀನಿ. ನನಗಿದು ನಿಮ್ಹಾನ್ಸ್ ಡಾಕ್ಟ್ರೆ ಕೊಟ್ಟೋದು, ಇದು ಸಂತೋಷ್ ಡಾಕ್ಟ್ರ್ ಅಂತ. ನೋಡಿ, ಇದು ನಾನು ತೊಗೋಬೇಕಾದ್ರೆ 2 ರೂಪಾಯಿ ಇತ್ತು. ಇವಾಗ ಎಷ್ಟಾಗಿದೆ ಗೊತ್ತಾ? 13 ರೂಪಾಯಿ ಆಗಿದೆ ಇವಾಗ ಒಂದು ಮಾತ್ರೆ ಆಗ್ಬಿಡ್ತು. ಏನು ನಮಗೆ ಯಾಕೆ ಈ ಥರ ಮಾಡ್ತಿದ್ದಾನೆ ಆಯಿತಾ? ಏನು ಇನ್ಕಮ್ ಇದೆ ಅಂತೇಳಿ ಒಬ್ಬರು ಹೇಳ್ತಾರೆ, ನಿನ್ನ ಹೆಸ್ರಲ್ಲಿ ಮನೆ ಇದೆಯಲ್ಲ ಶಶಿ, ಏನು ದೊಡ್ಡ ಡೂಪ್ಲೆಕ್ಸ್ ಮನೆನಾ, ದೊಡ್ಡ ಅಪಾರ್ಟ್ಮೆಂಟ ಇದು, ನನ್ನ ಹೆಸ್ರಲ್ಲಿ ಮನೆ ಐತೆ ನನಗೆ, ಏನೋ ಒಂದು ಪುಟ್ಟ ಗೂಡು, ಆ ಗೂಡಿಗೂ ನಿನ್ನ ಹೆಸ್ರಲ್ಲಿ ಮನೆ ಇದೆಯಲ್ಲ ಅಂತ 40,000 ನಾನು 35,000 ರೂಪಾಯಿನ ನಾನು ಟ್ಯಾಕ್ಸ್ ಕಟ್ಟಿ ಬಂದೆ. ಅದು ಅವನಿಗೆ ಕಣ್ಕುಕ್ಬಿಡುತ್ತೆ ಅವನಿಗೆ. ಹಾಂ, ಗೌರ್ಮೆಂಟ್ ನಾವಂತ ಮನೆ ಮೇಂಟೆನೆನ್ಸ್ ಚಾರ್ಜ್ ಕಟ್ಟಬಾರ್ದ ಹೇಳಿ? ಒಂದಲ್ಲ ಒಂದಿನ ಬರುತ್ತಾ ಲಕ್ಷ ಲಕ್ಷ ಎಲ್ಲೋಗಿ ನಮ್ಮಂಥ ಬಡವರು. ನೀವು ಹೇಳಿ, ಇದು ಮಾಡೋದು ಸರಿನಾ? ನಿಜ ನಮ್ಮಂಥವ್ರಿಗೆ ಈ ಥರ ಮಾಡೋದು ಒಳ್ಳೇದಾಗಲ್ಲ. ಅವ್ನು 2,000 ರೂಪಾಯಿನ ಬೇಡ, 2,000 ರೂಪಾಯಿ ಬಾಯಲ್ಲಿ ಮಣ್ಣಾಕ. ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಹಾಕ್ತೀನಿ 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 ಅಂತೇಳಿ ದರ್ವೇಸಿ ಮುಂಡೆ, ಆ ದರ್ವೇಸಿ ಬೇವಸಿ 3 ತಿಂಗಳು ದುಡ್ಡೇ ಹಾಕಿಲ್ಲ. ಆ ದರ್ದ್ರ ಮಕ್ಕಕ್ಕೆ ಬೆಂಕಿ ಇಕ್ಕೋಗ. ನಿಜವಾಗ್ಲೂ ಬಡವರು ಬಡವರು ಗೋಳು ಇಕ್ಕೊಂಡು ಒಳ್ಳೇದಾಗೋದಿಲ್ಲ ನಿಮ್ಗಂತೂ. ನೆಕ್ಸ್ಟ್ ನಿಮ್ಗೆ ಯಾನ್ ಮುಂಡೆ ಯಾ ನನ್ನ ಮಕ್ಳಿಗೆ ಓಟ್ ಹಾಕ ಈ ಸಿದ್ದರಾಮಯ್ಯನಿಗೆ, ಈ DKಶಿಗೆ ನೋಡ್ಕೊ ಏನು ಮಾಡ್ತಾರಂತ. ಹೌದು, ಕೋಪ ಬರ್ತದೆ ನನಗೆ. ನೋಡಲ್ಲ, ಕಾಣ್ತೈತಲ್ಲ ಇದು. ನೀವು ಅನ್ಕೋಬೋದು ಈ ವಯಸ್ಸಿಗೆ ಇವಳಿಗೆ ಏನಕ್ಕೆ ಬೇಕು ಇದೆಲ್ಲ ಅಂತ. ಹಂಗಂತ ನಮ್ಮ ಮುಖ ನಾವು ಚೆನ್ನಾಗಿ ನಾವು ಅದು ನೀವು ಅದು ಹೇಳ್ತೀರ, ಜನ ಕರೆಕ್ಟಾಗಿ ಹೇಳ್ತಾರೆ, ಇವಳಿಗೆ ಏನಕ್ಕೆ ಬೇಕು ಇವಾಗ ಅಂತಾರೆ ಆಯಿತಾ. ಹಾಗಂತ ದೇವ್ರು ಕೊಟ್ಟಿರೋದು, ದೇವ್ರು ಕೊಟ್ಟಿರೋ ಜೀವನ, ದೇವ್ರು ಕೊಟ್ಟಿರೋ ಸೌಂದರ್ಯ ನಾವು ಕಾಪಾಡ್ಕೋಬೇಕು. ಅದಕ್ಕೆ ನೋಡಿ, ಇದು ಇದು ಏನು ಗೊತ್ತಾ, ವಿಟಮಿನ್ ಇ ಏನೋ ಈನೋ ಸೀನೋ, ಹಾಂ, ಇ ವಿಟಮಿನ್ ಕ್ಯಾಪ್ಸುಲ್ ನೋಡಿ. ಇದು ಮನೆಗೆ ದಿಷ್ಟಿಗೆಲ್ಲ ಕಟ್ತಾರೆ. ಆಮೇಲೆ ಸಂಪಲ್ ಗಲೀಜಿದ್ರೆ ಅದಕ್ಕೆ ಒಂದು ಸ್ವಲ್ಪ ಸುಣ್ಣ ಹಾಕ್ಬಿಟ್ಟು ಒಂದು ಬಿಳಿ ಬಟ್ಟೆ ಕಟ್ಬಿಟ್ಟು ಹಾಕಿದ್ರೆ ನೀಟಾಗಿ ಗಲೀಜೆಲ್ಲ ಹೋಗುತ್ತೆ. ನಾನು ಹಾಕಿದ್ದೀನಿ, ನಿಜ ಸಂಪು ನೀಟಾಗಿರುತ್ತೆ. ಸಂಪಲ್ಲಿ ಏನಾದ್ರು ಪಾಚಿ ಗೀಚಿ ಇದ್ದರೆ ಅಥವಾ ಸಿಂಟ್ಯಾಕಲ್ಲಿ ಏನಾದ್ರು ಪಾಚಿ ಗೀಚಿ ಇದ್ದರೆ ಈ ಥರ ಒಂದು ಸ್ಫಟಿಕ ಕಲ್ಲು ತೊಗೊಳ್ಳಿ, ಪಲ್ಸರಲ್ಲಿ ಸಿಗುತ್ತೆ. ಇದಕ್ಕೆ ಒಂದು ಸ್ವಲ್ಪ ಸುಣ್ಣ, ಸುಣ್ಣ ಇಲ್ಲಾಂದರೆ ಅಂಗಡಿ ಸಿಗುತ್ತೆ, ಒಂದು 5 ಪ್ಯಾಕೆಟ್ ತೊಗೊಳ್ಳಿ. ಅದೆಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಬಿಳಿ ಬಟ್ಟೆ ಕಟ್ಬಿಟ್ಟು ನೀವು ಇದನ್ನು ಸಂಪಲ್ಲಿ ಬಿಟ್ಬಿಟ್ರೆ ಸಂಪಲ್ಲಿರೋದೆಲ್ಲ ಗಲೀಜೆಲ್ಲ ಎಳ್ದು ಬಿಟ್ರಿ. ನಾನು ಮಾಡಿದ್ದೀನಿ, ನನಗೊಬ್ರು ಹೇಳಿದಂತ ಮಾಡಿ ತುಂಬ ದಿನ ಆಯಿತು. ನಾನು ಅವಾಗವಾಗ ಇದನ್ನೇ ಮಾಡೋದು. ಇದೇ ಸ್ಫಟಿಕ ಕಲ್ಲು ನೋಡಿ. ಬಂದೆ, ಅವ್ನು ಅರ್ಧ ಕೆಜಿ ಕೊಡಂದ್ರೆ ಆ ಸೋಂಬೇರಿ ನನ್ನ ಮಗ, ಆ ಪಲ್ಸರ್ ಅಂಗಡಿನು ಅವ್ನು ಹುಡ್ಕೊಡೋಕ್ಕೆ 3 ದಿನ ಆಯ್ತು. ಇವತ್ತು ಬಾ, ನಾಳೆ ಬಾ, ಇವತ್ತು ಬಾ ಅಂದ ಅಂದ ಅನ್ನ ಅವ್ನ ಮುಖ ನೋಡ್ರಿ. ಅರ್ಧ ಕೆಜಿ ಕೊಡೋನು 1 ಕೆಜಿ ಕೊಟ್ಟರೆ ಇನ್ನು ನೋಡಿ ಇಲ್ಲಿದೆ ನೋಡಿ. ಏನು ಮಾಡೋಕ್ಕೆ 1 ಕೆಜಿ? ಅದಕ್ಕೆ ಒಳ್ಳೇದಾಯಿತು, ನಾನು ಸಂಪಿಗೆ ಹಾಕ್ತೀನಿ. ಹಿಂಗೆ ಜನಗಳು ಹಿಂಗಿರೋದಕ್ಕೆನ ಈಗ ಹಿಂಗೆಲ್ಲ ಆಡ್ತಾ ಇರೋದು ಈ ಕಾಂಗ್ರೆಸ್ಸವರು, ಈ BJP ಅಂತಾರಲ್ಲ ನಿಜವಾಗ್ಲೂ. ಅದಕ್ಕೆ ಮುಸ್ಲಿಮ್ಸರು ಹಿಂಗೆ ಕಾಂಗ್ರೆಸ್ ಬಂದಾಗ ಇರಲಿ ಇರಲಿ, ನಮ್ಮ ನಮ್ಮ ಏರಿಯಾದಲ್ಲಿ ಬಂದು ನೋಡ್ರಿ, ನಮಗೆ ಇಷ್ಟೊಂದು ಜಾಗ ಇಲ್ಲ ರೋಡಲ್ಲಿ. ನಾವು ಒಂದು ಮೂಲೆಯಲ್ಲಿ ಇಲಿ ಮರಿ ಥರ ಹೋಗ್ತೀವಿ, ರೋಡ್ ಫುಲ್ಲು ಅವರೇ ಇದ್ದಾರೆ. ಅದನ್ನು ಕೇಳೋಕೆ ಯಾರ ಕೈಲೂ ಆಗಲ್ಲ. ಈ ರೇಷನ್ ಕಾರ್ಡ್ ಮಾತ್ರ ಕ್ಯಾನ್ಸಲ್ ಮಾಡೋಕೆ ಮಾತ್ರ ಜನ ಇದ್ದಾರೆ ನೋಡಿದ್ರಲ್ಲ. ಈ ಥರ ಮಾಡ್ಬೋದಾ? ಏನು ಜನಗಳು ನೋಡಿ, ಬೇರೆ ದೇಶ ಬೇರೆ ಊರಿಂದ ಬಂದವರು ಹೆಂಗೆ ರಾಣಿ ಥರ ರಾಜನ ಥರ ಜೀವನ ಮಾಡ್ತಾರೆ. ನಾವು ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದು, ನಂದು ಬೆಂಗಳೂರು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು, ನಮಗೆ ಇಲ್ಲಿ ಜಾಗ ಇಲ್ಲ. ಇವಾಗ ದೇಶ ಅಂತ ಸಾಮಾನು ಹೊತ್ಕೊಂಡು ಹೋಗ್ಬೇಕು, ಹಂಗೆ ಮಾಡಿಕ್ಕಿದ್ದಾರೆ ಈ ಬೇವಸಿ ಈ ಸಿದ್ದರಾಮಯ್ಯ ನನ್ನ ಮಗ. ಏನು ಮಾಡ್ ಅವಾಗ ಬಾಯಲ್ಲಿ ಏನು ಇಕ್ಕೊಂಡು ಅವನು 5 ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು. ನಮ್ಮ ಮುಂಚೆ ಲೈಟ್ ಬಿಲ್ ನಮಗೆ ಫ್ರೀ ಬರಬೇಕಾದ್ರೆ 75 ರೂಪಾಯಿ ಬಂದೈತೆ, ಇಲ್ಲ ಅಂತೆಲ್ಲ ಒಂದು ತಿಂಗಳಲ್ಲಿ 30 ರೂಪಾಯಿನ ಬಂದೈತೆ. ನಾನು ಆ ಥರ ಸುಳ್ಳು ಹೇಳ ಬಂದಿದೆ. ಇವಾಗ ಎಷ್ಟು ಬರುತ್ತೆ ಗೊತ್ತಾ? ಆ ಥರ 6 ತಿಂಗಳು ಬಂತು, ಇವಾಗ 400 ರೂಪಾಯಿ ಬರ್ತಾಯಿದೆ. 400 ರೂಪಾಯಿ, 380, 450. ಈಗ ನಾನು 2 ತಿಂಗಳಿಂದ ಕಟ್ಟಿಲ್ಲ, 1000 ರೂಪಾಯಿ ಇದೆ. ಈ ಥರ ನಾವು ಮಾಡೋದು, ನಾವು ಈ ಥರ ಕಟ್ಟೋದು. ನಾನು ಗ್ಯಾರಂಟಿ ನಿಜ ಚೆನ್ನಾಗಿ ಚಚ್ಚಾಕ್ಬಿಟ್ಟು ಕೋಪ ಬರುತ್ತೆ ನನಗೆ, ಅಷ್ಟು ಕೋಪ ಬರುತ್ತೆ ನನಗೆ. ಬನ್ನಿ, ನಾನು ಇವಾಗ ಸ್ಕಿನ್ ಕೇರ್ ಮಾಡ್ಕೊತೀನಿ. ಇವತ್ತು ಅಡುಗೆ ಕೆಲಸ ಏನಿಲ್ಲ, ನನ್ನ ಮಗಳು ಊರಿಗೆ ಹೋಗಿದ್ದಾಳೆ, ಅದಕ್ಕೆ ನಾನೇ ರಾತ್ರಿ ಇದ್ದಿದ್ದು ಬಿಸಿ ಮಾಡ್ಕೊಂಡು ತಿಂದಿದ್ದೀನಿ. ಇವಾಗ ಸಂಜೆ ಮಾಡ್ಕೊಳೋಣ ಅಂತ ಸ್ವಲ್ಪ ಪೌಡ್ರ್ ಮಾಡ್ತೀನಿ. ಆಮೇಲೆ ನೋಡಿ ಈ ಥರ ಒಡೆದು ಪುಡಿ ಮಾಡಿದ್ದೀನಿ. ಇವಾಗ ಇದನ್ನು ನೋಡಿ ಇಷ್ಟು ಪೌಡ್ರ್ ಮಾಡಿದ್ದೀನಿ ನೋಡಿ.
ರಂಗೋಲಿ ಪೌಡ್ರ್ ಎಷ್ಟಿರುತ್ತೆ ಅದಕ್ಕೆ ಸ್ವಲ್ಪ ಪೌಡ್ರ್ ಮಾಡ್ಕೊಬೇಕು. ಒಂದಿನ ಎರಡು ದಿನ ಹಚ್ಕೊಂಡು ಇದು ಹೋಗೋದಿಲ್ಲ. ಇದು ನಾವು ಸತತ ಒಂದು ತಿಂಗಳ ನಾವು ಈ ದಿನ ಈ ರೆಮಿಡಿ ನಾವು ಹಚ್ಕೋಬೇಕು. ಮಾಡ್ಕೊಂಡು ನೋಡಿ, ಬನ್ನಿ ಹೇಗೆ ಮಾಡೋಣ ಅಂತ ನೋಡೋಣ. ನೋಡಿ, ಒಂದು ಬೌಲ್ ತೊಗೊಂಡಿದ್ದೀನಿ ಚಿಕ್ಕದೊಂದು. ಇದು ನಾನೀಗ ಸ್ಫಟಿಕದ ಪೌಡ್ರ್, ಇದು ಎಷ್ಟು ಚೆನ್ನಾಗಿದೆ ಸ್ಫಟಿಕ ಪೌಡ್ರ್ ಅಂತ ಯಾರು ಹೇಳೋದಿಲ್ಲ. ಇದು ನೋಡಿ, ಇದು ನಾನು ಒಂದು ಸ್ಪೂನು. ನಿಮಗೆ ಟೈಮ್ ಇದ್ದರೆ ಡೈಲಿ ಒಂದ್ಸಲ ಹಚ್ಕೊಳ್ಳಿ. 15 ಮಿನಿಟ್ಸ್ ಅಷ್ಟೇ, ಅದು 15 ನಿಮಿಷ ಬಿಟ್ಟರೆ ಸಾಕು. ನಾವು ಒಂದಿನ ಇವಾಗ ನೋಡಿ, ಕೊಬ್ಬರಿ ಎಣ್ಣೆ, ಪ್ಯಾರಾಸಿಟ್ ಪ್ಯೂರ್ ಕೊಬ್ಬರಿ ಎಣ್ಣೆ ಇರಬೇಕು. ಡೈಲಿ ಒಂದು ದಿನಕ್ಕೆ ಒಂದು ಸಲ ಆದರೂ ನೀವು ಈ ಥರ ಮಾಡಿಕೊಂಡ್ರೆ ಅದು ತುಂಬ ಚೆನ್ನಾಗಿ ಹೋಗುತ್ತೆ ಅಂತ ಹೇಳಿದ್ದಾರೆ, ನನಗೂ ಹೇಳಿದ್ದಾರೆ. ನಾನು 2-3 ಸಲ ಮಾಡಿಬಿಟ್ಟು ನೋಡಿ ಸ್ವಲ್ಪ ಸ್ವಲ್ಪ ಎಲ್ಲ ಹೋಗಿದ್ದಕ್ಕೆ ನಾನು ನಿಮ್ಗೆ ತೋರಿಸ್ತಾ ಇರೋದು. ಇದಕ್ಕಿನ್ನ ಸ್ವಲ್ಪ ಎಣ್ಣೆ ಹಾಕೋಣ. ನೋಡಿ, ನಾನು ಇವಾಗ ನೋಡಿ ಇವಾಗ ಕ್ಲೀನಾಗಿ ಕಾಣುತ್ತಾ ನೋಡಿದಲ್ಲ. ನೋಡಿ ಇಲ್ಲಿ, ನೋಡಿ ಇಲ್ಲಿ, ನೋಡಿ ಹಾಕೊಂಬರ್ಬೇಕು. ಮುಖದಲ್ಲಿ ಯಾವುದೇ ಕ್ರೀಮು ನೋಡ್ದಲ್ಲ, ನಾನು ಇವಾಗ ಇದು ಹಚ್ಕೊಂಬರ್ತೀನಿ. ಒಂದು ತಿಂಗಳು ಬಿಟ್ಕೊಂಡು ನೋಡಿ ನಿಮಗೆ ರಿಸಲ್ಟ್ ಏನಂತ ಗೊತ್ತಾಗುತ್ತೆ. ನನಗೆ ಇರಲೇ ಇಲ್ಲಪ್ಪ, ಇದು ಹೆಂಗೆ ಬಂತಂತಲೇ ಗೊತ್ತಿಲ್ಲ ಇದು ನನಗೆ. ಟೈಮ್ ಇದ್ದರೆ ಬೆಳಗ್ಗೆ ಒಂದು ಸಲ, ಸಂಜೆ ಒಂದು ಸಲ ಹಚ್ಕೊಳ್ಳಿ. ಟೈಮ್ ಇಲ್ಲ ಅಂದರೆ ಒಂದು ದಿನಕ್ಕೆ ಒಂದು ಸಲ ಆದರೂ ನೀವು ಹಚ್ಚಿ. ಇದು ಏನಕ್ಕೆ ಬರುತ್ತೋ, ಇದೇನು ಕಷ್ಟಕ್ಕೋ ಸುಖಕ್ಕೋ ಏನಂತಲೂ ಗೊತ್ತಲ್ಲ. ಇದು ಬಂದಿದ್ಮೇಲೆ ನನ್ನ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿರೋದು. ನಾನು ದೊಡ್ಡ IT PT company ಕೆಲಸ ಮಾಡ್ತೀನಿ, ಕಾಲ್ ಸೆಂಟರ್ ಕೆಲಸ ಮಾಡ್ತೀನಿ, ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಕೆಲಸ ಮಾಡ್ತೀನಿ. ನನಗೆ ಬೇವರ್ಸಿ ನನ್ನ ಮಕ್ಕಳು ಇವ್ರ ಬಾಯಿ ಸಕ್ಕರೆ ಹಾಕ. ಮೋದಿ ಏನೋ ಇರಲಿಲ್ಲ ಅಂದರೆ ನನ್ನ ಮಕ್ಕಳು ಇನ್ನೂ ಒಂದು ಆಟ ಆಡಿರೋರು. ಆ ಮೋದಿ ಅಷ್ಟಷ್ಟಕ್ಕೆ ಅಷ್ಟಷ್ಟಕ್ಕೆ ಹಿಂಗೆ ಜನ ಸ್ಕೂಡ್ ಹಾಕೊಂಡು ಟೈಟ್ ಮಾಡ್ತಾರೆ, ಹಂಗೆ ಮಾಡೋದೇ ಇವ್ರು ಹಿಂಗಿದ್ದಾರೆ. DK ಶಿನು ಸಿದ್ದರಾಮಯ್ಯ. ಚೆನ್ನಾಗಿ ಹಚ್ಚಿದ್ದೀನಿ. ಇದನ್ನು ತೊಳಿಬೇಕಾದ್ರೆ ಇವಾಗಲೇ ಹೇಳ್ತೀನಿ, ಕಡಲೆ ಹಿಟ್ಟಲ್ಲಿ ತೊಳಿಬೇಕು, ಇಲ್ಲ ಅಂದರೆ ಅಕ್ಕಿ ಪೌಡರ್ ಅಂತ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗದಂತ. ನನಗೇನು ಕೆಲಸ ಇನ್ನಿದೆ ಕೆಲಸ ಇನ್ನು ಸಿದ್ದರಾಮಯ್ಯನಿಗೋಗಿ DK ಶಿಗೋಗಿ ನನ್ನ ಕಾರ್ಡ್ ಓದ್ತಾ ಇಲ್ಲ, ಹೋಯ್ತಲ್ವ, ಅದಕ್ಕೆ 2000ನೂ ಬರಲ್ಲ, ಮಣ್ಣು ಯಾವುದು ಬರ್ತಾಯಿಲ್ಲ. ಅವಳು ಹೇಳ್ತಾಳೆ ನೋಡು ಲಕ್ಷ್ಮೀ ಹೆಬ್ಬಾಳ್ಕರ್, ನಾನು ಗ್ಯಾರಂಟಿ ಕೊಡ್ತಾಯಿದ್ದೀನಿ, ಆ ದೇಶದಲ್ಲಿ ಹಂಗೆ ಮೋಸ ಮಾಡ್ರಿ, ಈ ದೇಶದಲ್ಲಿ ಹಿಂಗೆ ಮೋಸ ಮಾಡ್ರು, ನಾನು ಮೋಸ ಮಾಡಲ್ಲ ಅಂದು ವರಮಹಾಲಕ್ಷ್ಮಿ ಹಬ್ಬದ ಹಾಕ್ತಾರೆ 2000. ಇದುವರೆಗೆ ಇಲ್ವೇ ಇಲ್ಲ. ಇವಾಗಲೂ ಬೇಯಿಸ್ತೀನಿ ಬಿಡಿ, ದೇವ್ರು ನನಗೇನು ಕಮ್ಮಿ ಮಾಡಿಲ್ಲ.
ಮುಖ 15 ಮಿನಿಟ್ಸ್ ಬರ್ತೀನಿ ನೋಡಿ. ಆಮೇಲೆ ಏನಕ್ಕೆ ಇದೆಲ್ಲ ಹಾಕಿಲ್ಲ ಅಂದರೆ ನಾನು ಚೈನೆಲ್ಲ ಇದೆಲ್ಲ ಎಣ್ಣೆ ಆಗುತ್ತೆ, ಇದೆಲ್ಲ ಗಲೀಜಾಗುತ್ತೆ ಅಂತ, ಆಯಿತಾ? ಆಮೇಲೆ ಅದಕ್ಕೂ ಹಾಕ್ತಾರೆ, ಏನು ಇವಳು ಹಿಂಗೆ ಬಂದಾಳೆ, ಏನೂ ಹಾಕಿಲ್ವ, ಎಲ್ಲ ಹಿಂಗೆ ತೋರಿಸ್ಕೊಂಡು ಬಂದಾಳೆ, ಎಲ್ಲ ಹಾಕ್ತಾರೆ ಕಮೆಂಟು. ಯಾಕೆ ಹಾಕಲ್ಲ? ಏಕೆ ನನ್ನ ಮಗಳು ಹಾಕೋದನ್ನ ನಾನು ನೋಡಿದ್ದೀನಲ್ವಾ, ಹಾಕೋಣ ನಿನ್ನ ಯಾರು ಹೆಂಗನ್ ಹಾಕೊಂಡು ಹೋಗ್ಲಿ, ನಾನು ಮಾಡೋದು ಮಾಡ್ತಾ ಇರ್ತೀನಿ ಅಷ್ಟೇ. ನೋಡಿ 50 ಮಿನಿಟ್ಸ್ ಆಗಿದೆ ಇವಾಗ ನೋಡಿ. ಇದೆಲ್ಲ ಹೋಗುತ್ತೆ, ಒಂದು ತಿಂಗಳು ಬಿಟ್ಕೊಂಡು ಮತ್ತೆ ತೋರಿಸ್ತೀನಿ ನೋಡಿ ನಿಮಗೆ. ಡೈಲಿ ಹಚ್ತೀನಿ ನಾನು. ಮುಂಚೆ ಎಷ್ಟಿತ್ತು ಅಂದರೆ ನಿಜವಾಗ್ಲೂ ಇದೆಲ್ಲ ಫುಲ್ ಇದೆಲ್ಲ ಇತ್ತು. ಇದೆಲ್ಲ ನಾನು 15 ಡೇಸ್ ಹಚ್ಚ ಮೇಲೆ ಸ್ವಲ್ಪ ಪರವಾಗಿಲ್ಲ, ಅದಕ್ಕೆ ನಾನು ನಿಮ್ಗೆ ತೋರ್ಸೋಣ ಅಂತ ನಾನು ಮತ್ತೆ ವೀಡಿಯೋ ಮಾಡ್ತಾಯಿದ್ದೀನಿ. ಅದು ಪರವಾಗಿಲ್ಲ. ನಾನು ಇದು ವಿಟಮಿನ್ ಇರಲಿ ಅಂತ ಅದು ರೇಲ್ ತುಂಬ ಚೆನ್ನಾಗಿದೆ, ಅದು ಹಾಕು ಶಶಿ ಅಂತ ಅದಕ್ಕೆ ಅದು ಹಾಕಿದ್ದೀನಿ. ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವೀಡಿಯೋ. ಸ್ಕಿನ್ ಕೇರ್, ಪಿಗ್ಮೆಂಟೇಷನ್ ಇಲ್ಲ ಅನ್ನೋದೇ, ಆಮೇಲೆ ಏನೋ ಬಂಗು, ಇದಕ್ಕೋಸ್ಕರ ನಾನು ವೀಡಿಯೋ ಮಾಡಿದ್ದೀನಿ. ಆಮೇಲೆ ಜೊತೆಲಿ ರೇಷನ್ ಕಾರ್ಡು ಇವೆರಡಕ್ಕೋಸ್ಕರ ವೀಡಿಯೋ ಮಾಡಿ ಹಾಕಿರೋದನ್ನು. ಏನೋ ತಪ್ಪಾಗಿ ಮಾತಾಡೋ ಸಾರಿ, ಕ್ಷಮೆ. ಹೋಗ್ಲಿ ಪರವಾಗಿಲ್ಲ, ಸಿದ್ದರಾಮಯ್ಯ ನೋಡ್ತಾನೆ, ನೋಡಲಿ ಅಂದರೆ ಪರವಾಗಿಲ್ಲ, ಅವ್ರದ್ದು ಚೇಳಗಳು ಇದ್ದಾರಲ್ವ, ಅವ್ರು ಮಾಡ್ತಾರೆ ಎಲ್ಲ. ನಮ್ಮಂಥದ್ದು ಬಡವ್ರದ್ದು ಕೂಗು ಅವನಿಗೆ ಕಿವಿ ಕೇಳಿಸಲ್ಲ ಅವನಿಗೆ, ಅದಕ್ಕೆ ನಾವು ಕೇಳ್ಸಂಗೆ ಮಾಡ್ಬೇಕು ಅವನಿಗೆ. ಅದಕ್ಕೆ ಅದಲ್ಲ ಇವತ್ತಿನ ವೀಡಿಯೋ ಇದಾಗಿತ್ತು. ನೋಡಿ ನಾನು ವೀಡಿಯೋ ಇವಾಗ ಎಂಡ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ನನ್ನ ರೇಷನ್ ಕಾರ್ಡ್ ವೀಡಿಯೋ. ನಾಳೆ ನನ್ನ ಪರಿಸ್ಥಿತಿ ನಿಮಗೂ ಬರ್ಬೋದು, ಅದಕ್ಕೋಸ್ಕರ ನೀವು ಇವಾಗಲೇ ನೀವು ಎಚ್ಚರಿಸ್ಕೊಳ್ಳಿ. ನಿಮ್ದೇನಾದ್ರು ಓಕೆ, ಬಾಯ್.